ಐದನೇ ದಿನದತ್ತ ಸಾಗಿದ ಕುಡಚಿ ಬಾಗಲಕೋಟೆ ರೈಲು ಹೋರಾಟ, ಹಲವು ಸಂಘಟನೆ ಬೆಂಬಲ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ರೈಲು ನಿಲ್ದಾಣ ಎದುರು ಹಮ್ಮಿಕೊಂಡಿದ್ದ ರೈಲು ಹೋರಾಟ ನಿರಂತರಗೊಂಡು ಐದನೇ ದಿನದತ್ತ ಸಾಗಿದೆ. ಹೌದು, ಗುರುವಾರದಿಂದ ನಿಡಸೋಶಿ ಶ್ರೀಗಳಾದ ಡಾಕ್ಟರ್ ಶಿವಲಿಂಗೇಶ್ವರ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಹೋರಾಟ ಸಮಿತಿ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಅವರ ನೇತೃತ್ವದಲ್ಲಿ ಜರುಗಿದ ಧರಣಿ ಸತ್ಯಾಗ್ರಹ ದಿನದಿಂದ ದಿನಕ್ಕೆ ವಿವಿಧ ತಿರುವು ಪಡೆದುಕೊಳ್ಳುತ್ತಿದ್ದು, ಐದನೇ ದಿನ ಪಟ್ಟಣದ ಕುಡಚಿ ಡಾಕ್ಟರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಸಚಿನ್ ಮನಗುತ್ತಿ ಮಾತನಾಡಿ, ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಕುಡಚಿ ಬಾಗಲಕೋಟೆ ರೈಲು ಮಾರ್ಗ ಕಾಮಗಾರಿ ಕೂಡಲೇ ಪ್ರಾರಂಭಿಸಬೇಕು. ಇದರಿಂದ ಕುಡಚಿ ಹಾಗೂ ಬಾಗಲಕೋಟೆ ಎರಡೂ ಭಾಗದ ಪ್ರಯಾಣಿಕರಿಗೆ ಹಾಗೂ ಸರಕು ಸಾಗಾಣಿಕೆದಾರರಿಗೆ ಅನುಕೂಲವಾಗಲಿದೆ. ಕುಡಚಿ ಬಾಗಲಕೋಟೆ ರೈಲು ಹೋರಾಟಕ್ಕೆ ಬೆಂಬಲ ನೀಡಿ ತಮ್ಮ ಅಭಿಪ್ರಾಯಗಳನ್ನು ಹಾಗೂ ಹಕ್ಕೊತ್ತಾಯ ವ್ಯಕ್ತಪಡಿಸಿದರೆ, ಐದನೇ ದಿನವೂ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಭಾಗಿಯಾಗಿ ರೈಲ್ವೆ ಇಲಾಖೆ ವಿರುದ್ಧ ಘೋಷಣೆ ಕೂಗುತ್ತಾ ರೈಲ್ವೆ ಸ್ಟೇಷನ್ಗೆ ಮುತ್ತಿಗೆ ಹಾಕುವ ಪ್ರಯತ್ನ ನಡೆಸಿ ರೈಲ್ವೆ ಇಲಾಖೆ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ನಂತರ ಮಾತನಾಡಿದ ಕುತ್ಬುದ್ದೀನ್, ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಧರಣಿ ಸತ್ಯಾಗ್ರಹ ಮುಂದುವರೆಯಲಿದ್ದು, ನನ್ನ ಜೀವ ಇರುವವರೆಗೂ ಹೋರಾಟ ನಿರಂತರವಾಗಿರುತ್ತದೆ. ನಮ್ಮ ಬೇಡಿಕೆ ಬಾಗಲಕೋಟ ಕುಡಚಿ ಅಷ್ಟೇ ಅಲ್ಲ, ಲೋಕಾಪುರ ಟು ಸವದತ್ತಿ ಯಲ್ಲಮ್ಮ ಮಾರ್ಗವಾಗಿ ಧಾರವಾಡದವರೆಗೂ ಬೇಡಿಕೆ ಕೂಡಲೇ ಈಡೇರಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ತೇರದಾಳ ಹಾಗೂ ಮುಧೋಳ ಹಿರಿಯ ಹೋರಾಟಗಾರರು ಭಾಗಿಯಾಗಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ರಾಜ್ಯ ರೈಲು ಹೋರಾಟ ಸದಸ್ಯ ಸುಭಾಷ್ ಶಿರಬೂರ್, ಕರವೇ ಡಾಕ್ಟರ್ಸ್ ಅಸೋಸಿಯೇಷನ್ ಇತರೆ ಸಂಘಟನೆ ಉಪಸ್ಥಿತರಿದ್ದರು.
ಟೈಮು ಕೊಡುವುದಿಲ್ಲ, ಯಾರು ಜನರ ಬಗ್ಗೆ ಅಷ್ಟು ಕಾಳಜಿನೂ ಮಾಡುವುದಿಲ್ಲ. ಅಂಥ ಒಂದು ಸಮಯದಾಗ ಇಷ್ಟು ಈ ಪರಿ ನ್ಯಾಯಕ್ಕಾಗಿ ಹೋರಾಡ್ತಾರಂದ್ರೆ ನಾವು ಅವ್ರಿಗೆ ಮೊದಲು ಕೃತಜ್ಞತೆ ಸಲ್ಲಿಸಬೇಕು. ಇದೊಂದು ಒಳ್ಳೆ ಗುಣವನ್ನು ಮೆಚ್ಚಿ ಜನರಿಗಾಗಿ ಅವರ ಹೋರಾಟ ನೋಡಿ ನಾವು ಕುಡಚಿ ಮೆಡಿಕಲ್ ಅಸೋಸಿಯೇಷನ್ ಡಾಕ್ಟರ್ಸ್, ಎಲ್ಲ ಡಾಕ್ಟರ್ಸು ಇದರಲ್ಲಿ ನಮ್ಮದು ಒಂದು ಪಾಲಿರಲಿ, ನಾವು ಅವರಿಗೆ ಎಷ್ಟು ಆದಷ್ಟು ನಮ್ಮ ಕಡೆಯಿಂದ ಸಹಾಯ ಆಗಲಿ ಅಥವಾ ಒಂದು ಅವ್ರಿಗೆ ಸಪೋರ್ಟ್ ಅಂತ ಹೇಳಿ ಇವತ್ತಿನ ಈ ದಿನ ನಾವೆಲ್ಲ ಡಾಕ್ಟರ್ಸ್ ಬಂದು ಖಾಜಿ ಸಾಹೇಬ್ರಿಗೆ ಸಪೋರ್ಟ್ ಮಾಡತ್ತೀವಿ. ಅವ್ರ ಬೇಡಿಕೆ ಏನೈತಿ, ಯಾವುದೂ ವೈಯಕ್ತಿಕ ಬೇಡಿಕೆ ಇಲ್ಲ, ಎಲ್ಲ ಜನರಿಗೆ ಅನುಕೂಲ ಆಗಲಿ, ಜನರಿಗೆ ಒಳ್ಳೇದಾಗಲಿ ಅನ್ನೋ ಬೇಡಿಕೆಗಳಿಂದನ ಈ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಆಗಲಿ, ಅದೇ ರೀತಿ ನಮ್ಮ ರಾಜ್ಯದ ಜಿಲ್ಲಾ ಉಸ್ತುವಾರಿಯವರಾಗಲಿ, ಶಾಸಕರಾಗಲಿ, ಮಾಜಿ ಶಾಸಕರಾಗಲಿ, ರಾಜಕೀಯ ಸಿಬ್ಬಂದಿ, ರಾಜಕೀಯೇತರ ಸಿಬ್ಬಂದಿ ಹಾಗೂ ಎಲ್ಲರೂ ಇದು ಮನಸ್ಸು ಮೇಲೆ ತಗೊಂಡ ಈ ಹೋರಾಟ ಸಕ್ಸಸ್ ಆಗೋದು ಸಂಶಯ ಇಲ್ಲ. ಅವರ ಹೋರಾಟದಿಂದ ಈಗ ಅವರ ಸ್ವ ಪ್ರಯತ್ನದಿಂದ ಅನ್ಬೋದು ನಾವು, ಬಾಗಲಕೋಟದಿಂದ ಲೋಕಾಪುರ ತನಕ ನಾನು ಮೊನ್ನೆ ಹೋದಾಗ ನೋಡಿದೆ, ಇದು ಪೂರಾ ಸ್ಟೇಷನ್ ರೆಡಿ ಆಗೈತಿ. ಸ್ಟೇಷನ್ ಇಷ್ಟು ಚಂದ ರೆಡಿ ಆಗೈತೆ ಅಂತಂದ ಏನು ಕುಂದು ಕೊರತೆ ಎಲ್ಲ ರೆಡಿ ಆಗೈತಿ. ಆದ್ರೆ ಮೇನ್ ಏನೈತಿ, ಟ್ರೈನ ಬರ್ತಾ ಇಲ್ಲ. ಸೊ ಯಾಕೆ ಟ್ರೈನ್ ಬರ್ತಾ ಇಲ್ಲಪ್ಪ ಅಂತಂದ್ರ ಅದು ರೂಟ್ ಅರ್ಧ ಆಗೈತಿ. ಇಲ್ಲಿ ಇಚ್ಛಾಶಕ್ತಿ ಕಡಿಮೆ ಐತಿ. ನಮಗೆ ಎಷ್ಟು ಇಚ್ಛಾಶಕ್ತಿ ಐತಿ ಅಷ್ಟು ಅದನ್ನ ಮಾಡುವವ್ರಿಗೆ ಇಚ್ಛಾಶಕ್ತಿ ಇಲ್ಲ. ಸೊ ರಾಜಕೀಯವಾಗಿ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಬುಲೆಟ್ ಟ್ರೈನ್ ತರ್ತೇವಿ, ಆ ಟ್ರೈನ್ ತರ್ತೇವಿ, ಈ ಟ್ರೈನ್ ತರ್ತೇವಿ ಅಂತ ಹೇಳ್ತಾರ. ಅಷ್ಟು ಸಾವಿರ ಕೋಟಿ, ಇಷ್ಟು ಸಾವಿರ ಕೋಟಿ ನಾವು ರೈಲ್ವೆಗೆ ಬಜೆಟ್ ಹಾಕತ್ತೇವೆ ಅಂತ ಹೇಳ್ತಾರ. ಒಂದು ಸಣ್ಣ ರೂಟ್ ಭಾಳ 100-120 ಕಿಲೋಮೀಟರ್ ಆಗ್ಬೋದು ಕುಚ್ಚಿಂದ ಬಾಗಲಕೋಟೆ. ಈ ಜಂಕ್ಷನ್ ಮಾಡ್ಲಿಕ್ಕೆ 10ರಿಂದ 12 ವರ್ಷ ಟೈಮ್ ತಗೋತಾರಂದ್ರ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಎಲ್ಲಿ ಯಾವ ಲಕ್ಷ ಕೊಡತ್ತಾರೆ, ಏನ್ ಮಾಡತ್ತಾರೆ? ಸೊ ನಮ್ಮ ಏನು ಬೇಡಿಕೆಗಳು ಭಾಳ ಇಲ್ಲ. ನಾವೇನ್ ಬುಲೆಟ್ ಟ್ರೈನ್ ಕೇಳತ್ತಿಲ್ಲ, ಮೆಟ್ರೋ ಕೇಳತ್ತಿಲ್ಲ, ಏನು ಕೇಳತ್ತಿಲ್ಲ. ಜಸ್ಟ್ ಕುಚ್ಚಿಂದ ಬಾಗಲಕೋಟೆ ಒಂದು ಜಂಕ್ಷನ್ ಬೇಕಂತ ಹೇಳಿ ನಾವು ಮಾನ್ಯ ಶ್ರೀ ಅಶ್ವಿನ್ ವೈಷ್ಣವ್ ಅವರಿಗೆ, ಸೂಪರಿಂಟೆಂಡೆಂಟ್ ಚಾರ್ಜಿ ಅವರು ಈಗ ಆಲ್ರೆಡಿ ಇದನ್ನ ಬೇಡಿಕೆ ಇಟ್ಟಿದ್ದಾರೆ. ಈ ಬೇಡಿಕೆ ಮುಂದಿನ ದಿನಮಾನದಲ್ಲಿ ಈಗ ನಾವು ಶಾಂತ ರೀತಿಯಿಂದ ಮುಂದಿನ ದಿನಮಾನದಲ್ಲಿ ನಾವು ಶಾಂತ ರೀತಿಯಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಇದನ್ನ ಉಗ್ರ ರೂಪಕ್ಕೆ ತರ್ಲಿಕ್ಕೆ ಹತ್ತಬಾರ್ದು ಅಂತ ಹೇಳಿ ನಾವು ಅವರೆಲ್ಲಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀವಿ. ಇದರಲ್ಲಿ ನಮ್ಮ ಏನು ಅಂತ ದೊಡ್ಡ ಬೇಡಿಕೆಗಳಿಲ್ಲ. ಈ ಸ್ಟೇಷನ್ ಇಲ್ಲಿಂದ ಅದು ರೂಟ್ ಕಂಪ್ಲೀಟ್ ಆಗಬೇಕು, ಮತ್ತೆ ಕುಚ್ಚಿ ಸ್ಟೇಷನ್ಗೆ ವಿಸ್ತರಣೆ ನಂತರ ಆಗತೈತಿ. ನಾವು ಕೆಲ್ಸಕ್ಕೆ ನಾವು ಮೆಚ್ತೀವಿ. ಆದ್ರೆ ಇದು ನಮ್ದು ಏನು ಬೇಡಿಕೆ ಐತಪ್ಪ ಅಂತಂದ್ರ ಅಮೃತ ಭಾರತ ಯೋಜನೆಯಲ್ಲಿ ನಮ್ಮ ಸ್ಟೇಷನ್ ಉನ್ನತೀಕರಣ ಆಗ್ಬೇಕು. ಯಾಕಂತಂದ್ರೆ ಸ್ಟೇಷನ್ ಮಾಡಿದಾರೆ, ಇಂಪ್ರೂವ್ ಮಾಡಿದಾರೆ, ಆದ್ರೆ ಅಲ್ಲಿ ಯಾತ್ರಾರ್ಥಿಗಳಿಗೆ ಆ ಸೈಡ್ ಪ್ಲಾಟ್ಫಾರ್ಮ್ ಮೇಲೆ ನಿಲ್ಲಕ್ಕೆ ಶೆಡ್ ಇಲ್ಲ, ಸರಿಯಾದ ಶೌಚಾಲಯ ಇಲ್ಲ. ಸೊ ನಮ್ಗೆ ಇಂಥ ಬೇಡಿಕೆ ಐತಿ. ನಾವೇನ್ ನಮಗೆ ಬುಲೆಟ್ ಟ್ರೈನ್ ಕೊಡ್ರಿ, ಮೆಟ್ರೋ ಟ್ರೈನ್ ಕೊಡ್ರಿ ಬೇಡಿಕೆ ಇಲ್ಲೇ ಇಲ್ಲ. ಇದ್ದಿದ್ದ ಬೇಸಿಕ್ ನೀಡ್ಸ್ ಫುಲ್ಫಿಲ್ ಮಾಡ್ಲಿ ಅಂತ ಹೇಳಿ ನಮ್ಮ ಬೇಡಿಕೆ ಐತಿ. ಅದೇ ರೀತಿ ಬಾಗಲಕೋಟದಿಂದ ಲೋಕಾಪುರ ತನಕ ಟ್ರ್ಯಾಕ್ ರೆಡಿ ಆಗೈತಿ. ಇಚ್ಛಾಶಕ್ತಿ ಅನ್ನೋದು ಒಂದು ವರ್ಡ್ ಹೆಂಗೈತೆ ಅಂದ್ರೆ, ಮನಸ್ಸಿದ್ರ ಏನ್ ಬೇಕಾದ್ ಮಾಡ್ಬೋದು. ಸೆಂಟ್ರಲ್ ಗೌರ್ಮೆಂಟ್ದವ್ರು ಇದು ಮನಸ್ಸು ಮಾಡ್ರೆ 2ರಿಂದ 3 ವರ್ಷದಾಗೂ ಈ ಯೋಜನೆ ಪೂರ್ತಿ ಮಾಡ್ಬೋದು. ಎಂದೋ ಹೊಲ್ ರೈತರಿಗೆಲ್ಲ ದುಡ್ಡು ಕೊಟ್ಟಿದ್ದಾರೆ, ಲ್ಯಾಂಡ್ ಅಕ್ವೈರ್ ಮಾಡಿದ್ದಾರೆ. ಸೊ ಎಲ್ಲಿ ಬಂದಿದು ಕೆಲಸ ಪೆಂಡಿಂಗ್ ಬೀಳತ್ತೈತೆ ಅಂತ ಹೇಳಿ ತಿಳಿತಾ ಇಲ್ಲ. ಸೊ ಅದನ್ನು ಒಂದು ನಾವು ಮನವರಿಕೆ ಮಾಡಿಕೊಂಡು ಈಗ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಯನ್ನು ನೀವು ಒಳ್ಳೆಯ ರೀತಿಯಿಂದ ಆದಷ್ಟು ಜಲ್ದಿಯಾಗಿ ಈಡೇರಿಸ್ತಾರಂತ ನಾವು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಇದಕ್ಕೆ ರಿಪ್ಲೈ ಜಲ್ದಿ ಸಿಗ್ಲಿಲ್ಲ ಅಂದ್ರೆ ನಾವು ಯಾವುದೇ ತರದ ಹೋರಾಟ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತ ಹೇಳಿ ಈ ಮುಖಾಂತರ ಹೇಳಿಕ್ ಬಯಸ್ತೀನಿ.
ನಾವು ಡಾಕ್ಟರ್ಸ್ ಅಸೋಸಿಯೇಷನ್ ಥ್ರೂದಿಂದ ಇವತ್ತು ಇಲ್ಲಿ ಬಂದಿದ್ದೀವಿ. ಸೊ ನಾವು ವೈದ್ಯರು, ವೈದ್ಯ ದೃಷ್ಟಿಯಿಂದ ನಾವು ಊರಿಗೆ ಚಲೋ ಆಗ್ಬೇಕಂತಂದ ಪ್ರತಿಯೊಂದು ಸನ್ನಿವೇಶದಾಗ ನಾವು ಕೈ ಜೋಡಿಸ್ತೇವೆ ಅಂತ ಹೇಳಿ ತೋರ್ಸ್ಲಿಕ್ಕೆ ಬಂದಿದ್ದೀವಿ. ಸೊ ಮುಂದಿನ ದಿನಮಾನದಲ್ಲಿ ಇದಕ್ಕೆ ತಕ್ಕ ಪರಿಹಾರ ತೋರಿಸ್ಲಿಲ್ಲ ಅಂತಂದ್ರೆ ನಾವು ವೈದ್ಯಕೀಯ ರೀತಿಯಿಂದನೂ ವೈದ್ಯಕೀಯ ಬಹಿಷ್ಕಾರ, ವೈದ್ಯಕೀಯ ಪ್ರಾಕ್ಟೀಸ್ ಬಹಿಷ್ಕಾರ ಮಾಡಿ ನಾವು ಸ್ಟ್ರೈಕಿಗೆ ಜಾಯಿನ್ ಆಗ್ತೇವೆ ಈ ಮುಖಾಂತರ ಹೇಳಿಕ್ ಬಯಸ್ತೇನೆ. ಸೊ ತಮಗೆಲ್ಲ ತಿಳಿದ ಪ್ರಕಾರ ನಮ್ಮ ಈಗಿನ ಇದರಲ್ಲಿ ವೈದ್ಯಕೀಯ ನಾವು ಪ್ರಾಕ್ಟೀಸ್ ಬಹಿಷ್ಕಾರ ಮಾಡ್ರೆ ಏನು ಪರಿಸ್ಥಿತಿ ಆಕೈತೆ ಅನ್ನೋದು ಸೆಂಟ್ರಲ್ ಗೌರ್ಮೆಂಟಿಗೆ ಗೊತ್ತೈತಿ, ಸ್ಟೇಟ್ ಗೌರ್ಮೆಂಟಿಗೆ ಗೊತ್ತೈತಿ. ಸೊ ಹೀಗಾಗಿ ದಯವಿಟ್ಟು ಆ ಸನ್ನಿವೇಶ ಬರುವಂಗೆ ಮಾಡಬೇಡ್ರಿ. ಆದಷ್ಟು ಜಲ್ದಿ ನಮ್ಮ ಬೇಡಿಕೆಗಳನ್ನು.